Hi, welcome back. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ creambun ಅಂತ ಬೇಕ್ರಿಲಿ ಸಿಗ್ತಾಯಿತ್ತು. ಬೇಕ್ರಿಲಿ ಸಿಗೋ ಶೈಲಿಯಲ್ಲೇ ಹೀಗೆ ಗೂಡು ಗೂಡಾಗಿರುವಂತಹ creambun ಹೇಗೆ ಮಾಡೋದು ಅಂತ ನಿಮಗೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಈಸಿಯಾಗಿ ಹೆಲ್ದಿಯಾಗಿ ಮಾಡ್ಕೋಬೋದು. ಚಾನಲ್ ಹೆಸರೇ Healthy Bake and Cook ಆಗಿರೋದ್ರಿಂದ ಗೋಧಿ ಹಿಟ್ಟಲ್ಲಿ ಮಾಡಿದ್ದೀನಿ. ನೋಡಿ ಎಷ್ಟು ಕ್ರೀಮಾಗಿ ಬಂದಿದೆ ಅಂತ. ಇದಕ್ಕೆ ಟೂಟಿ ಫ್ರೂಟಿ ಬೇಕಾದರೆ ಹಾಕ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಆಶೀರ್ವಾದ ಅಟ್ಟ ಹಾಕಿದ್ದೀನಿ ನಾನು. ಹಾಗೆ 1 ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪು, ಹಾಗೆ ಹಾಲಲ್ಲಿ ಹಿಟ್ಟು ಕಲಿಸ್ಕೋಬೇಕು. ಕಲಿಸ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಎಣ್ಣೆ ಹಾಕಿ ಈ ಥರ ಬಿಡಬೇಕು. ಕ್ರೀಮಿಗೆ ಬೆಣ್ಣೆ ಹಾಗೆ ಸಕ್ಕರೆ ಪುಡಿ, ಐಸಿಂಗ್ ಶುಗರ್ ಸಿಕ್ಕಿದ್ರೆ ಅದನ್ನು ಮಾಡ್ಬೋದು. ಸ್ವಲ್ಪ cocoa powder, chocolate flavour cream ಮಾಡೋದ್ರಿಂದ ಕೋಕೋ ಪೌಡ್ರ್ ಹಾಕಿ ಬೀಟ್ ಮಾಡ್ಕೋಬೇಕು. ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇದನ್ನು ಬೀಟ್ ಮಾಡ್ಕೋಬೇಕು. ಇದಕ್ಕೆ ನೀವು ಫ್ಲೇವರ್ ಬೇಕು ಅಂದರೆ ನಾನು ಚಾಕ್ಲೇಟ್ ಫ್ಲೇವರ್ ಬೇಕು ಅಂತ ಇದು ಮಾಡಿದ್ದೀನಿ, ಇಲ್ಲಾಂದರೆ ಗುಲಾಬಿ ಎಸೆನ್ಸ್ ಅಥವಾ ವೆನಿಲಾ ಎಸೆನ್ಸ್ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಅರ್ಧ ಗಂಟೆ ಆದಮೇಲೆ ಈ ಥರ ಸ್ವಲ್ಪ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಒಂದು ಈ ಥರ ಗ್ಯಾಪ್ ಮಾಡ್ಕೋಬೇಕು, ಯಾಕಂದರೆ ನಾವು ಕಟ್ ಮಾಡ್ಕೊಳ್ಳೋದಕ್ಕೆ ಅಂತ. ಈ ಥರ ಮಾಡಿಕೊಂಡು ಸ್ವಲ್ಪ ಕಟ್ ಮಾಡ್ಕೊಂಡು ಥರ ಮಾಡಿ ನಾವು ಒಂದು ಅರ್ಧ ಗಂಟೆ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಬೇಕ್ ಮಾಡ್ಕೋಬೇಕು. ನಾನು ಮಿಕ್ಸರ್ ಜಾರ್ಗೆ ಹಾಕಿ ಕ್ರೀಮ್ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಸತಿ ಬೀಟ್ ಮಾಡಬೇಕು. ಅದಾದಮೇಲೆ ಈ ಥರ ಬ್ರೆಡ್ನ ಕಟ್ ಮಾಡಿಕೊಂಡು, ಬ್ರೆಡ್ ತಣ್ಣಗಾಗಬೇಕು. ನಾನು ಬೆಣ್ಣೆ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ನಾವು ಕ್ರೀಮ್ ಸಿಗತ್ತಲ್ವ ಅದು ಹಾಕ್ಕೊಳ್ಬೋದು. ಬೆಣ್ಣೆ ಆದರೆ ಇದು ಬೆಣ್ಣೆನ ಇದು ಮಾಡ್ಕೊಂಡು ಸಕ್ಕರೆ ಶುಗರ್ ಐಸಿಂಗ್ ಶುಗರ್ ಜೊತೆ ಹಾಕ್ಕೊಳ್ಬೋದು. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಎರಡೂ ಬ್ರೆಡ್ ಒಳಗಡೆ ಹಾಕಿ ಈ ಥರ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಬಟ್ ಬ್ರೆಡ್ ಮಾತ್ರ ತಣ್ಣಗಾಗಿರಬೇಕು. ಹಾಗೆ ಸ್ವಲ್ಪ ಏನಂತಾರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಇಲ್ಲ ನಾವು ಟೂಟಿ ಫ್ರೂಟಿ ಕೂಡ ಹಾಕ್ಕೊಳ್ಬೋದು. ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ, ಬಾದಾಮಿ, ಗೋಡಂಬಿ, ಹಾಗೆ ದ್ರಾಕ್ಷಿ ಬೇಕಿದ್ದರೆ ದ್ರಾಕ್ಷಿನ ಹಾಕ್ಕೊಂಡು ಈ ಥರ ಸೀಸನಿಂಗ್ ಮಾಡ್ಬೋದು. ಸೊ ಈ ಥರ ಬ್ರೆಡ್ ನೀವು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ, ಹಾಗೆ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ಹೆಲ್ದಿ ರೆಸಿಪಿ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.